ಇವತ್ತು kadalu ತುಂಬಾ ರಫ್ ಉಂಟು, ಹಾಗೆ ನೆಗರ್ ಬಲೆ ಇಡ್ಬಹುದು ಇವತ್ತು.
ಪ್ರಿಯ ವೀಕ್ಷಕರೇ, matsya grahini ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ಹಿಂದಿನ ವಿಡಿಯೋದಲ್ಲಿ ನಾನು ನೆಗರ್ ಬಲೆ ಹೆಣೆಯುವುದರ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದರ ಮುಂದಿನ ಭಾಗ ಇದಾಗಿದೆ. ಈ ಬಲೆಯನ್ನು ಜಾಸ್ತಿ ಜೂನ್ ಜುಲೈ ಹೊತ್ತಲ್ಲಿ ಇಡ್ತಾರೆ. ಈ ಹೊತ್ತಿಗೆ samudra ತುಂಬ ರಫ್ ಆಗಿರ್ತದಲ್ಲ, ಆ ಟೈಮಲ್ಲಿ ಈ ಬಲೆಯನ್ನು ಇಡುವಂಥದ್ದು. ಮತ್ತು ಎಲ್ಲರಿಗೂ ಈ ಬಲೆಯನ್ನು ಉಪಯೋಗಿಸಲು ಸಾಧ್ಯ ಇಲ್ಲ, ತುಂಬ ಪರಿಣಿತಿ ಹೊಂದಿದವರಿಗೆ ಮಾತ್ರ ಈ ಬಲೆಯನ್ನು ಉಪಯೋಗಿಸಲು ಸಾಧ್ಯ. ವೀಕ್ಷಕರೇ, ಇಲ್ಲಿ ನೋಡಿ, ಬಲೆಯನ್ನು ಹೀಗೆ ಇಟ್ಕೊಂಡು ಅದರ ಒಳಗೆ ಯೆಲ್ಲೋ ಕಲರ್ ರೋಪನ್ನು ಹಾಕ್ತಾರೆ. ಆಮೇಲೆ ಇನ್ನೊಂದು ರೋಪ್ ಇಟ್ಕೊಂಡು 10 ರಂಧ್ರಕ್ಕೆ ಆಗುವಂತೆ ಅಳತೆ ಮಾಡಿ ಹೆಣೆಬೇಕು. ಮುಂಚೆ ಎಲ್ಲ ಈ ರೀತಿ ಇಡ್ಸುಡಿ ಕಡ್ಡಿಯಲ್ಲೇ ಅಳತೆ ಮಾಡ್ತಾ ಇದ್ರು. ಅಳತೆ ಮಾಡಿ ಎರಡು ರೋಪ್ ಒಟ್ಟಿಗೆ ಸೇರಿಸಿ ಹೆಣೆಬೇಕು. ಇಲ್ಲಿ ನೋಡಿ, ಇದು ಸೀಸ. ಈ ಸೀಸವನ್ನು ಈ ರೀತಿಯಾಗಿ ರೋಪ್ ಒಳಗೆ ಪೋಣಿಸಬೇಕು. ಪ್ರತಿ ಬಾರಿಯೂ ಸೀಸ ಸೇರಿಸುವಾಗ ಇದೇ ತರ ಮಾಡಬೇಕು. ಆಮೇಲೆ ಸೀಸ ಆಚೆ ಈಚೆ ಹೋಗದಂತೆ ಎರಡು ರೋಪ್ ಒಟ್ಟಿಗೆ ಸೇರಿಸಿ ಈ ರೀತಿಯಾಗಿ ಹೆಣೆಯುವಂಥದ್ದು. ಆಮೇಲೆ ಸೇಮ್ ಪ್ರೊಸೀಜರ್, ಅಳತೆ ಮಾಡಿ ಸೀಸ ಹಾಕಿ ಹೆಣೆಯುವಂಥದ್ದು. ಒಂದು ಸೈಡದ್ದು ಬಲೆ ಸೀಸ ಹಾಕಿ ಈ ರೀತಿ ರೆಡಿ ಆಯಿತು. ಇದಕ್ಕೆ ಪ್ಲೋಟ್ ಅಂತ ಹೇಳ್ತಾರೆ. ಇದು ಇನ್ನೊಂದು ಸೈಡ್ ಬಲೆಗೆ ಪೋಣಿಸುವಂಥದ್ದು. ಕೊನೆಯದಾಗಿ ಎರಡು ಬದಿಗೆ ಸಹ ಈ ರೀತಿ ಕಲ್ಲು ಕಟ್ತಾರೆ. ಯಾಕೆಂದ್ರೆ ಬಲೆ ಸಮುದ್ರದಲ್ಲಿ ಗ್ರಿಪ್ ಆಗಿ ನಿಲ್ಬೇಕಲ್ಲ, ಅದಕ್ಕೋಸ್ಕರ ಈ ತರ ಕಲ್ಲು ಕಟ್ಟುವಂಥದ್ದು. ಬಲೆ ಈ ರೀತಿಯಾಗಿ ರೆಡಿ ಆಗಲು ಒಂದು ವಾರ ಟೈಮ್ ಆಗಿದೆ. ಮತ್ತೆ ಇದಕ್ಕೆ ಟೋಟಲ್ 3000 ತನಕ ಖರ್ಚಾಗಿದೆ. ನಾವೀಗ ಮೀನು ಹಿಡಿಯಲು ಬಲೆ ಇಟ್ಕೊಂಡು ಹೊರಟ್ವಿ.
ಅಪ್ಪ ಹೋಗ್ತಿದ್ದಾರೆ. ಈಗ ಒಂದ್ ಸ್ವಲ್ಪ ಹನಿ ಹನಿ ಮಳೆ ಬರ್ತಾ ಉಂಟು, ವೆದರ್ ಎಲ್ಲ ಕೂಲ್ ಉಂಟು. ಇನ್ನು ನೋಡ್ಬೇಕು ಎಷ್ಟೆಲ್ಲ ಮೀನ್ ಸಿಗ್ತದೆ, ಹೇಗೆ ಇಡ್ತಾರೆ ಅಂತ.
ನೋಡಿ, kadalu ತುಂಬಾ ರಫ್ ಉಂಟು. ಅದು ಬಲೆ ಈ ತರ ರಫ್ ಕಡಲಿಗೆನೆ ಇಡುವಂತದ್ದು.
ಇವತ್ತು ಹಾಗೆಲ್ಲ ಅದು ನೆಗರ್ ಬಲೆ ಇಡ್ಲಿಕ್ಕೆ ಸಾಧ್ಯ ಆಗ್ತದೆ.
ನೋಡಿ, ದೊಡ್ಡ ದೊಡ್ಡ ಅಲೆ ಬರ್ತಾ ಉಂಟು. ಈಗ ಅಪ್ಪ ಮೀನು ಹಿಡಿಲಿಕ್ಕೆ ಹೊರಟಿದ್ದಾರೆ.
ಬಲೆ ಇಡ್ಲಿಕ್ಕೆ ಸಹ ಜಾಗ ಎಲ್ಲ ನೋಡ್ಕೊಂಡು ಇಡುವಂತದ್ದು. ಹಾಗೆ ಎಲ್ಲಿ ಇಡ್ಲಿಕ್ಕೆ ಆಗ್ತದಂತ ನನ್ನ ಅಪ್ಪ ನೋಡ್ತಾ ಇದ್ದಾರೆ. ನಾವು ಓಡ್ಕೊಂಡು ಹೋಗ್ತಾ ಇದ್ದೇವೆ. ಓ, ಮಳೆ ಬಂತು, ಮಳೆ, ಮಳೆ ಬಂತು, ಮಳೆ. ಅಪ್ಪ ನಡ್ಕೊಂಡು ಹೋಗ್ತಿದ್ದಾರೆ, ನಂಗೆ ಓಡ್ಕೊಂಡು ಹೋಗಿ ಜಗೆ ಬರ್ತುಂಟು. ಹೀಗೆ ಚಪ್ಪಲ್ ಹಾಕೊಂಡು ಓಡ್ಲಿಕ್ಕೆ ಆಗಲ್ಲ, ಈಗ ಕೈಯಲ್ಲಿ ಇಟ್ಕೊಳ್ಬೇಕು. ಈಗ ಓಡ್ತೇನೆ. ನೋಡಿ, ಬಲೆ ತೆಗಿತಾ ಇದ್ದಾರೆ. ಇದೇ ನೆಗರ್ ಬಲೆ.
ಇದು ಹಳತು ಬಲೆ. ಹೊಸ ಬಲೆ ಬಿಡುವ ಮುಂಚೆ ಹಳತು ಬಲೆ ಬಿಡುವಂತ, ಯಾಕೆಂದ್ರೆ ಕಸ ಎಲ್ಲ ಬರ್ತದಲ್ಲ, ಕಸ ಉಂಟ ಇಲ್ವಾ ಅಂತ ನೋಡ್ಲಿಕ್ಕೋಸ್ಕರ ಫಸ್ಟ್ ಹಳತು ಬಲೆ ಇಟ್ಟು ಮತ್ತೆ ಹೊಸತು ಬಲೆ ಇಡುವಂಥದ್ದು.
ಇದಕ್ಕೆಲ್ಲ ಈಗ ರೋಪ್ ಎಲ್ಲ ಕಟ್ಲಿಕ್ಕೆ ಉಂಟು. ಈಗ ಸೆಟ್ ಮಾಡುದು, ಫಸ್ಟ್ ಸೆಟ್ ಎಲ್ಲ ಮಾಡ್ಬೇಕು ಇದನ್ನು. ನೋಡಿ, ಇದು ರೋಪು ಹೀಗೆ ಇದಕ್ಕೆ ಕಟ್ತಾರೆ. ಇಷ್ಟು ದಪ್ಪ ಬೇಕು ರೋಪು. ಇದು ಎಲ್ಲ ರೋಪ್ ಹೋಗುವ ತನಕ ಬಿಟ್ಟಿರ್ತಾರೆ ಬಲೆ. ತುಂಬಾ ಕತ್ತಲೆ ಆಗಿದೆ, ಈಗ ಜೋರ್ ಮಳೆ ಬರ್ತದೆ, ಫುಲ್ ಮೋಡ ಆಗಿದೆ, ದೊಡ್ಡದು ಅಲೆ ಬರ್ತಾ ಉಂಟು. ಕಡಲ್ ತುಂಬಾ ರಫ್ ಉಂಟು ಇವತ್ತು. ಹೊರಡಿದ್ರು.
ಸಣ್ಣ ಅಪ್ಪ ರೆಡಿ.
ಅಪ್ಪ ಹೊರಟಿದ್ದಾರೆ ನೆಗರ್ ಬಲೆ ಇಡ್ಲಿಕ್ಕೆ. ನೋಡುವ, ಕಡಲ್ ನೋಡುವಾಗ ನಂಗೇನೆ ಹೆದರಿಕೆ ಆಗ್ತಾ ಉಂಟು.
ಏನು ಮಿತ್ತು ಪೋಲ ಮಿತ್ತು.
ಅದು ಅಲೆಗಳನ್ನು ನೋಡ್ತಾ ಅವರು ಇಡ್ಲಿಕ್ಕೆ ಹೋಗುದು. ಅಲೆ ಎಲ್ಲ ಮೆಲ್ಲ ಬರುವಾಗ ಇಡ್ಲಿಕ್ಕೆ ಹಾಕಿ ಬರ್ತಾರೆ, ಇಳಿತಾ ಇದ್ದಾರೆ. ನಾವು ಜಾಸ್ತಿ ಮುಂದೆ ಹೋಗುದು ಬೇಡ, ಅದು ತುಂಬಾ ಉಂಟಲ್ಲ ಅಲೆ.
ಪ್ರಿಯ ವೀಕ್ಷಕರೇ, ಮುಂದಿನ ಬ್ಲಾಗ್ನಲ್ಲಿ ಸಂಪೂರ್ಣ ವಿಡಿಯೋವನ್ನು ಹಾಕ್ತೇನೆ. ಹಾಗೆಯೇ ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.